ನಮಸ್ಕಾರ ಸ್ನೇಹಿತರೆ, welcome to Keerthi Chethan in Kannada. ನಾನು ಕೀರ್ತಿ ಚೇತನ್. ಇವತ್ತಿನ ವಿಡಿಯೋದಲ್ಲಿ ವರ್ಷ ಪೂರ್ತಿ ನಾವು ಸೇವಂತಿಗೆ ಗಿಡದಲ್ಲಿ ಹೂವನ್ನು ಪಡಿಬೇಕು ಅಂತಂದರೆ ಯಾವ ರೀತಿಯ ಕೇರ್ ಮಾಡಬೇಕು, ಯಾವ ಗೊಬ್ಬರವನ್ನು ಕೊಡಬೇಕು ಅಂತ ಹೇಳಿ ತಿಳ್ಕೊಳ್ತಾ ಹೋಗೋಣ. ಜೊತೆಗೆ ಸೇವಂತಿಗೆ ಗಿಡದ ಬಗ್ಗೆ ಸಂಪೂರ್ಣವಾಗಿರುವ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತಾ ಹೋಗ್ತಾ ಹೋಗ್ತೀನಿ. ನೋಡಿ ಫ್ರೆಂಡ್ಸ್, ಇದು ನಾನು ಲಾಲ್ಬಾಗಲ್ಲಿ ತಂದಿದ್ನಲ್ಲ ಸಣ್ಣ ಸಣ್ಣ ಸಸಿ, ಅದರಲ್ಲಿ ಇವಾಗ ಹೂವು ಆಗ್ತಾ ಇದೆ. ಇದು ಸೇವಂತಿಗೆ ಹೂವು ಆಗುವಂತಹ ಸೀಸನ್ ಅಲ್ಲ, ಆದ್ರೂ ಸಹ ನನ್ನ ಟೆರೆಸ್ ಗಾರ್ಡನಲ್ಲಿ ಸೇವಂತಿಗೆ ಗಿಡದಲ್ಲಿ ಅಲ್ಲೊಂದು ಇಲ್ಲೊಂದು ಹೂಗಳು ಆಗ್ತಾ ಇರುತ್ತೆ. ಯಾಕೆ ಅಂತಂದರೆ ನಾನು ಅದನ್ನು ಆ ರೀತಿಯಾಗಿ ಕೇರ್ ಮಾಡ್ತಾ ಇದ್ದೀನಿ. ನೀವು ಕೂಡ ನಾನು ಅನುಸರಿಸುವ ವಿಧಾನವನ್ನು ಅನುಸರಿಸಿದರೆ ಬಹುಶಃ ನಿಮ್ಮ ಕೈತೋಟದಲ್ಲಿ ಸಹ ಇದೇ ರೀತಿ ಸೇವಂತಿಗೆ ಹೂಗಳನ್ನು ಪಡ್ಕೊಳ್ಬಹುದು ಅಂತ ಹೇಳಿ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗಾರ್ಡನ್ಗೆ ಸಂಬಂಧಪಟ್ಟಿರ್ತಕ್ಕಂತಹ ಯಾವುದೇ ವಿಡಿಯೋಗಾಗಿ ಚಾನಲ್ನ ವಿಸಿಟ್ ಮಾಡಿ. ಯಾವ ವಿಡಿಯೋ ಇಷ್ಟ ಆದ್ರೂ ಸಹ ಲೈಕ್ ಮಾಡಿ. ಲೈಕ್ ಮಾಡಿದರೆ ನಿಮ್ಮ ಥರದ್ದೇ Garden ಇಷ್ಟಪಡುವಂಥ ನಾಲ್ಕು ಜನಕ್ಕೆ ಈ ವಿಡಿಯೋ ರೆಕಮೆಂಡ್ ಆಗುತ್ತೆ ಅಷ್ಟೇ. ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋದಲ್ಲಿ ಮೊದಲಿಗೆ ನಾನು ಸೇವಂತಿಗೆ ಗಿಡವನ್ ಗಿಡವನ್ನು ಬೆಳೆಸುವಾಗ ಮಣ್ಣಿನ ಫಸ್ಟು ನೋಡ್ಕೊಳ್ಬೇಕು. ಮಣ್ಣು ಯಾವಾಗ್ಲೂ ಅಂಟಂಟಾಗಿ ಇರಬಾರ್ದು, ಉದುರುದ್ರಾಗಿ ಇರಬೇಕು. ಮಣ್ಣು ತುಂಬ ಬಿಗದಂಗಿದ್ರೆ ಬೇರು ಚೆನ್ನಾಗಿ ಬೆಳವಣಿಗೆ ಆಗೋದಿಲ್ಲ. ಯಾವ ಗಿಡದ ಬೇರು ಚೆನ್ನಾಗಿ ಬೆಳವಣಿಗೆ ಆಗೋದಿಲ್ಲ, ಆ ಗಿಡದ ಬೆಳವಣಿಗೆ ಕೂಡ ಕುಂಠಿತ ಆಗತ್ತೆ. ಆದ್ರಿಂದ ಫಸ್ಟ್ ಬೇರು ಚೆನ್ನಾಗಿ ಬೆಳಿಬೇಕು. ಅದಕ್ಕೋಸ್ಕರ ಮಣ್ಣು ಒಳ್ಳೆ ಮಣ್ಣನ್ನು ಯೂಸ್ ಮಾಡಿರಿ. ನಿಮ್ಮ ಹತ್ರ ಇರೋ ಮಣ್ಣೇ ಅಂಟಂಟಿದ್ರೆ ಅದಕ್ಕೆ ಮರಳನ್ನು ಮಿಕ್ಸ್ ಮಾಡಿ. ಆಮೇಲೆ ಗಿಡದಲ್ಲಿ ಯಾವುದು ಒಣಗಿದ್ದ ಎಲೆ ಇರುತ್ತಲ್ಲ, ಅದನ್ನು ಹಾಗೆ ಬಿಡಬೇಡಿ. ಅದರಿಂದ ಫಂಗಲ್ ಇನ್ಫೆಕ್ಷನ್ ಆಗಿ ಇಡೀ ಗಿಡನೇ ಹಾಳಾಗಿ ಹೋಗುವಂತಹ ಚಾನ್ಸಸ್ ಇರುತ್ತೆ. ಹಾಗಾಗಿ ಗಿಡದ ಹತ್ರ ನೀರು ಹಾಕಕ್ಕೆ ಹೋದಾಗೆಲ್ಲ ಎಲ್ಲೆಲ್ಲಿ ಒಣಗಿದ್ದ ಎಲೆಗಳಿರುತ್ತೆ ಅದನ್ನು ರಿಮೂವ್ ಮಾಡ್ತಾ ಇರಿ. ನೀವು ಸ್ವಲ್ಪ ಆಗಾಗ ಗಿಡಗಳ ಬಗ್ಗೆ ಕೇರ್ ಮಾಡ್ತಾ ಇದ್ದರೆ ಅದು ನಮ್ ನಿಮಗೆ ಖಂಡಿತವಾಗ್ಲೂ ರಿಟರ್ನ್ ಆಗುತ್ತೆ. ಇದು ರೀಪ್ಲಾಂಟ್ ಮಾಡಿದಂತಹ ಇನ್ನೊಂದು ಸೇವಂತಿಗೆ ಗಿಡ ತುಂಬ ಚಿಕ್ಕದಿದೆ, ಅದರಲ್ಲೂ ಕೂಡ ಮೊಗ್ಗಾಗ್ತಾ ಇದೆ. ತುಂಬ ಚಿಕ್ಕ ಚಿಕ್ಕ ಸಸಿಗಳಲ್ಲಿ ಕೂಡ ಮೊಗ್ಗಾಗಬೇಕು ಅಂತ ಅಂದರೆ ಎನ್ ಪಿ ಕೆ ರಿಚ್ ಇರುವಂತಹ ಗೊಬ್ಬರವನ್ನು ನಾವು ಕೊಡಬೇಕು, ಓಕೆನಾ? ಹಾಗೆಯೇ ನಿಮ್ಮ ಗಿಡದಲ್ಲಿ ಹೂವು ಆದಮೇಲೆ ನೀವು ಪೂಜೆಗೆಲ್ಲ ಹೂವನ್ನ ಕಟ್ ಮಾಡ್ಕೊಂಡಿದ್ರೆ ಓಕೆ, ಇಲ್ಲ ಕೆಲವ್ರಿಗೆ ಕಟ್ ಮಾಡೋದಕ್ಕೆ ಇಷ್ಟ ಆಗೋದಿಲ್ಲ, ಗಿಡದಲ್ಲೇ ನೋಡ್ತಾ ಇರಬೇಕಂತ ಆಸೆ ಇರುತ್ತೆ. ಹಾಗೇನಾದ್ರು ಇದ್ದು ಗಿಡದಲ್ಲೇ ಆ ಹೂವು ಒಣಗಿದ್ರೆ ಅದನ್ನು ಹಾಗೇನೇ ಬಿಡಬೇಡಿ, ಕಟ್ ಮಾಡಬೇಕು. ಕಟ್ ಮಾಡುವಾಗ ತೀರಾ ಮುಂದೆ ಮುಂದಕ್ಕೆ ಅಲ್ಲಿಗೇನೆ ಕಟ್ ಮಾಡಬೇಡಿ. ನಾನು ನಿಮ್ಗೆ ಇಲ್ಲೊಂದು ಸಣ್ಣ ಟ್ರಿಕ್ಸ್ ಹೇಳ್ಕೊಡ್ತೀನಿ. ಹೀಗೆ ಇರುವಂತಹ ಗಿಡಗಳಲ್ಲಿ ಕಟ್ ಮಾಡುವಾಗ ಒಂಚೂರು ಕೆಳಗಡೆದು ಗಂಟು ಇರುತ್ತಲ್ವ ನೋಡಿ, ಅಲ್ಲಿ ಆ ಪ್ಲೇಸ್ಗಳಲ್ಲಿ ಕಟ್ ಮಾಡಬೇಕು. ನೋಡಿ, ಆ ವಿಡಿಯೋದಲ್ಲಿ ನಾನು ನಿಮಗೆ ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ. ಗಿಡದಲ್ಲಿ ಎಲ್ಲಿ ಹೂ ಬಿಟ್ಟಿದೆ ಅದರಿಂದ ಕೆಳಭಾಗದಲ್ಲಿ ಎಲ್ಲಿ ಒಂದು ಗಂಟು ಥರ ಇರುತ್ತೆ, ಅಲ್ಲಿಂದ ಚಿಗುರು ಬರುತ್ತಲ್ವ, ಅಲ್ಲಿ ಕಟ್ ಮಾಡಬೇಕು. ಹೀಗೆ ಕಟ್ ಮಾಡೋದ್ರಿಂದ ಪ್ರತಿ ಚಿಗುರು ಚಿಗುರಲ್ಲಿ ಸಹ ಸಾರಿ ಪ್ರತಿ ಗಂಟು ಗಂಟಲ್ಲಿ ಸಹ ಚಿಗುರು ಬರುತ್ತೆ. ನೀರು ಹಾಕುವಾಗ ಮಾತ್ರ ಮೇಲ್ಗಡೆ ಎಲ್ಲ ನೀರು ಹಾಕಬೇಡಿ, ಆ ಕಟ್ ಮಾಡಿರೋ ಭಾಗಕ್ಕೂ ನೀರು ತಾಗೋ ರೀತಿ ನೀರು ಹಾಕಬೇಡಿ, ಬುಡಕ್ಕೆ ನೀರು ಹಾಕಿ. ಅದೊಂದು ಜಾಗ್ರತೆ ಮಾಡಿ. ಆಗ ನಿಮಗೆ ಸಣ್ಣ ಸಣ್ಣ ಎಡ್ಜಲ್ಲಿ ಸಹ ಗಂಟು ಗಂಟಲ್ಲಿ ಸಹ ಚಿಗುರು ಬರುತ್ತೆ. ನೋಡ್ತಾ ಇರ್ಬೋದು, ಪ್ರತಿ ಎಡ್ಜಲ್ಲೂ ಚಿಗುರಿದೆ. ಆವಾಗ ಗಿಡ ಸಣ್ಣ ಪಾಟಲ್ಲಿದ್ರೂ ಸಹ ಬುಷಿಯಾಗಿ ಜಾಸ್ತಿ ಹೂವನ್ನು ಬಿಡುತ್ತೆ. ಆಮೇಲೆ ಬುಡದಿಂದನೂ ಸಹ ಹೊಸ ಗಿಡಗಳು ಬರೋದಕ್ಕೆ ಅದಕ್ಕೆ ಪ್ರಚೋದನೆ ನೀಡಿದಾಗ ಆಗತ್ತೆ. ಓಕೆನಾ? ನೆಕ್ಸ್ಟು ಈ ಹೊಸ ಗಿಡಗಳು ಏನು ಬಂದಿರುತ್ತಲ್ಲ ಅದನ್ನು ನೀವು ಈ ಮಳೆಗಾಲ ಪ್ರಾರಂಭ ಆಗೋ ಸಂದರ್ಭದಲ್ಲಿ ರೀಪಾಟ್ ಮಾಡಿ ಬೇರೆ ಪಾಟ್ಗೆ ಶಿಫ್ಟ್ ಮಾಡಿಕೊಂಡ್ರೆ ಬೇಗ ನೀವು ಬೇರೆ ಗಿಡಗಳನ್ನು ಬೆಳೆಸ್ಕೊಳ್ಬಹುದು. ಅದೇ ಗಿಡದಿಂದ ಹೆಚ್ಚು ಗಿಡಗಳನ್ನು ಪ್ರಪೋಗೇಷನ್ ಮಾಡ್ಕೊಳ್ಬಹುದು. ಇದು ನಾನು ಹಾಗೇನೆ ತೆಗೆದು ನಟ್ಟಿದಂತಹ ಗಿಡಗಳು ತುಂಬ ಚೆನ್ನಾಗಿ ಬೆಳ್ಕೊಂಡಿದೆ. ಆದರೆ ಇದರಲ್ಲಿನ ಮೊಗ್ಗು ಆಗ್ತಾ ಇಲ್ಲ. ಇದು ಮೊಗ್ಗು ಆಗಬೇಕು ಅಂತ ಅಂದರೆ ನಾವು ಯಾವ ರೀತಿ ಇದಕ್ಕೆ ಕೇರ್ ಮಾಡಬೇಕು ಅನ್ನೋದನ್ನು ಇವಾಗ ಹೇಳ್ತೀನಿ. ಸೊ ನೋಡಿ, ಈ ಗಿಡ ಎಷ್ಟು ಹೆಲ್ದಿಯಾಗಿದೆ, ಆದರೆ ಇದರಲ್ಲಿ ಎಲ್ಲೂ ಸಹ ಮೊಗ್ಗು ಆಗ್ತಾ ಇಲ್ಲ. ಒಂದು ಫಸ್ಟ್ ಪಾಯಿಂಟ್ ನಮಗೆ ಬೇಕಾಗಿರೋದು ಮೊಗ್ಗಾಗಬೇಕು ಅಂದರೆ ಬಿಸಿಲು ಚೆನ್ನಾಗಿರಬೇಕು. ಬಿಸಿಲು ಎಲ್ಲೂ ಚೆನ್ನ ಎಲ್ಲಾನು ಚೆನ್ನಾಗಿದ್ದೂ ಮೊಗ್ಗು ಆಗ್ತಾ ಇಲ್ಲ ಅಂತಂದರೆ ಹೀಗೆ ಪ್ರೂನ್ ಮಾಡಿಬಿಡಿ. ಫಸ್ಟ್ ಒಂದು ನಾಲ್ಕೈದು ಎಲೆಯನ್ನು ಬಿಟ್ಬಿಟ್ಟು ಪ್ರೂನ್ ಮಾಡಿಬಿಡಿ. ಇದನ್ನು ಸಾಫ್ಟ್ ಪ್ರೂನಿಂಗ್ ಅಂತ ಕರೀತಾರೆ, ಅಥವಾ ಕುಡಿಯನ್ನು ಪಿಂಚ್ ಮಾಡೋದು ಅಂತ ಹೇಳಿ ಕರೀತಾರೆ. ಈ ರೀತಿ ಕುಡಿಯನ್ನು ಪಿಂಚ್ ಮಾಡಿಬಿಡಿ. ಆಮೇಲೆ ಒಂದು ಸಣ್ಣ ಟ್ರಿಕ್ಸ್ ಏನು ಗೊತ್ತಾ, ಹಾಗೆ ಪಿಂಚ್ ಮಾಡಿರ್ತೀರಲ್ಲ ಅದನ್ನು ಎಸೆಯೋದಕ್ಕೆ ಹೋಗ್ಬೇಡಿ, ಅದರಿಂದನೂ ಸಹ ಇನ್ನೊಂದು ಗಿಡ ಬೆಳೆಸ್ಕೊಳ್ಬಹುದು. ಲಕ್ಕಿತ್ತು ಅಂದರೆ ಕೆಲವ್ರಿಗೆ ಬಂಪರ್ ಆಫರೇ ಬೆಳೆದೇ ಬಿಡುತ್ತೆ.
ಆ ಲಕ್ ಹೇಗೆ ಪಡ್ಕೊಳ್ಳೋದು ಗೊತ್ತಾ? ಮಣ್ಣಲ್ಲಿ ನಡಕ್ಕೆ ಹೋಗ್ಬೇಡಿ, ಕೋಕೋಪೀಟಲ್ಲಿ ನಡಿ, ಲಕ್ ಬಂದೇ ಬರುತ್ತೆ, ಚಿಗ್ರೆ ಚಿಗುರುತ್ತೆ.
ಆದರೆ ಬರೀ ಮಣ್ಣಲ್ಲಿ ಅದನ್ನು ನಡಕ್ಕೆ ಹೋಗ್ಬೇಡಿ, ಕೋಕೋಪೀಟಲ್ಲಿ ನಡಿ. ತುಂಬ ಬೇಗ ಈಸಿಯಾಗಿ ಏನು ಶ್ರಮ ಇಲ್ಲದೇ ಬೇರು ಬರುತ್ತೆ. ನಟ್ಟಿದ್ದಾದಮೇಲೆ ನೀರು ಹಾಕೋದನ್ನು ಮಾತ್ರ ಮರಿಬೇಡಿ. ಕೋಕೋಪೀಟಲ್ಲಿ ಇರೋದ್ರಿಂದ ಜಾಸ್ತಿ ನೀರನ್ನು ಹಾಕೋಕೆ ಹೋಗಬಾರ್ದು. ಹೀಗೆ ನಿಮ್ಮ ಹತ್ರ ಇರೋ ಯಾವುದಾದ್ರೂ ಗಿಡ ಚೆನ್ನಾಗಿ ಚಿಗುರಿದೆ ಆದರೆ ಹೂವೇ ಇಲ್ಲ, ಮೊಗ್ಗೆ ಆಗ್ತಾ ಇಲ್ಲ ಅಂತಂದರೆ ಬರೀ ಬಿಸಿಲು ಗೊಬ್ಬರ ಇದಿಲ್ಲಿಂದನೇ ಆಗಲ್ಲ. ಒಂದು ಮೇಯ್ನ್ ಅದಕ್ಕೆ ಬಿಸಿಲು ಚೆನ್ನಾಗಿರಬೇಕು. ಆದರೆ ಬೇಸಿಗೆ ಇವಾಗ ಬಿಸಿಲು ಚೆನ್ನಾಗೇ ಇರುತ್ತೆ. ಆದರೆ ಆ ಹಾಗಾದ್ರೂ ಬಿಡ್ತಾ ಇಲ್ಲ ಅಂತ ಅಂದಾಗ ಈ ರೀತಿ ಪ್ರೂನ್ ಮಾಡಿ ಕಟ್ ಮಾಡಿ. ಕಟ್ ಮಾಡಿದ ಗಿಡನ ಹೇಳಿದ್ನಲ್ಲ, ಎಸೆಯೋದಕ್ಕೆ ಹೋಗಬೇಡಿ, ಕೋಕೋಪೀಟಲ್ಲಿ ನಡಿ. ನಟ್ಟರೆ ತುಂಬ ಬೇಗ ಚಿಗುರು ಬರುತ್ತೆ. ಎಲ್ಲಾದರೂ ನರ್ಸರಿಗಳಲ್ಲಿ ಹೋದಾಗ ಅಥವಾ ಆನ್ಲೈನಲ್ಲಿ ಬೇಕಂದರೆ ಹೇಳಿ, ನಾನು ಲಿಂಕ್ ಶೇರ್ ಮಾಡ್ತೀನಿ. ಕೋಕೋಪೀಟ್ ಚೆನ್ನಾಗಿರೋದು ನಾನು ಆನ್ಲೈನಲ್ಲೇ ತರಿಸ್ಕೊಳ್ಳೋದು, ನಾನು ನರ್ಸರಿಯಲ್ಲಿ ತರಿಸಲ್ಲ. ಬೇಕಿದ್ದರೆ ಕೇಳಿ, ಲಿಂಕ್ ಶೇರ್ ಮಾಡ್ತೀನಿ. ಆ ಆ ಥರ ನೀವು ಒಂದು ಸರ್ತಿ ಕೋಕೋಪೀಟ್ ತಂದಿಟ್ಕೊಂಡ್ರೆ ಸೀಡ್ಸ್ನ ಜರ್ಮಿನೇಟ್ ಮಾಡೋದಕ್ಕೆ ಅಥವಾ ಈ ಥರ ಕಟ್ಟಿಂಗ್ಸನ್ನು ಬೆಳೆಸೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಕಟ್ಟಿಂಗ್ಸನ್ನು ಈ ರೀತಿ ನಟ್ಟಿರಿ, ಅದು ಆರಾಮಾಗಿ ನೀವು ಯಾವಾಗೊಮ್ಮೆ ಇವಾಗೊಮ್ಮೆ ನೀರು ಡ್ರೈ ಆದಾಗ ನೀರು ಕೊಂದು ಕೊಡ್ತಾ ಇದ್ದರೆ ಸಾಕು, ನಿಮಗೊಂದು ಹೊಸ ಗಿಡ ಸಿಗತ್ತೆ.
ಓಕೆನಾ? ಈಗ ನೆಕ್ಸ್ಟು ಬರೋಣ. ಈ ರೀತಿ ಚೆನ್ನಾಗಿ ಬೆಳೆದಿರುವಂತಹ ಗಿಡಗಳು ಇದ್ದಾಗ ಅದರಲ್ಲಿ ಒಣ ಎಲೆಯನ್ನು ಏನಿರುತ್ತೆ ಅದನ್ನು ತೆಗಿಬೇ ತೆಗಿತೀರಾ. ಆದ್ರೂ ಸಹ ಏನೋ ಫಂಗಲ್ ಇನ್ಫೆಕ್ಷನ್ ಆಗ್ತಾ ಇದೆ, ಗಿಡದಲ್ಲಿ ಮಿಲಿ ಬಗ್ಸು ಅಥವಾ ಅಫಿಡ್ಸ್ಗಳು ಕಾಣ್ತಾ ಇದೆ ಅಂತ ಅಂದರೆ ನೀವು ಬೂದಿ ಇರುತ್ತಲ್ವ, ಬೂದಿಯನ್ನು ಸ್ಪ್ರೇ ಮಾಡಬಹುದು. ಬೂದಿನ ಯಾವ ರೀತಿ ಮಿಶ್ರಣ ಮಾಡಿಕೊಂಡು ಸ್ಪ್ರೇ ಮಾಡಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲೇ ಹೇಳೋದಕ್ಕೆ ಹೋಗೋದಿಲ್ಲ, ಅದು ತುಂಬ ವಿಡಿಯೋ ಲೆಂತ್ ಆಗುತ್ತೆ, ತುಂಬ ಜನಕ್ಕೆ ಇಂಟ್ರೆಸ್ಟ್ ಇರೋದಿಲ್ಲ ನೋಡೋದಕ್ಕೆ. ಅದಕ್ಕೋಸ್ಕರ ಈ ವಿಡಿಯೋದ ಕೊನೆಯಲ್ಲಿ ನಾನು ಆ ವಿಡಿಯೋದ ಲಿಂಕನ್ನು ಶೇರ್ ಮಾಡಿರ್ತೀನಿ. ಹೀಗೆ ಡಿಸ್ಪ್ಲೇ ಆಗತ್ತೆ ಅದು. ನಾನು ಅವರೆಕಾಯಿಗೆ ಈ ಹುಳಗಳು ಬಂದಾಗ ಸ್ಪ್ರೇ ಮಾಡೋದನ್ನು ತೋರಿಸಿದ್ದೆ, ಅದೇ ರೀತಿ ತಮ್ನೇಲಿದೆ, ಅದು ಹೀಗೆ ಡಿಸ್ಪ್ಲೇ ಆಗುತ್ತೆ. ಅದನ್ನು ಸೆಲೆಕ್ಟ್ ಮಾಡಿಕೊಂಡು ನೀವು ನೋಡ್ಕೊಳ್ಬಹುದು. ಇದಲ್ಲದೆ ಗೋಮೂತ್ರ ಮತ್ತು ಬೇವಿನ ಎಣ್ಣೆಯನ್ನು ಸಹ ಸಿಂಪಡಣೆ ಮಾಡಬಹುದು. ಹೇಗೆ ಮಾಡಬೇಕು ಅನ್ನೋ ವಿಡಿಯೋ ನನ್ನ ಚಾನಲಲ್ಲೇ ಇದೆ, ಒಂದ್ಸರ್ತಿ ವಿಸಿಟ್ ಮಾಡಿ ನೋಡಿ. ನಾನು ಬೂದಿಯನ್ನು ಸಿಂಪಡಿಸಿದ್ದೀನಿ, ಅದಕ್ಕೋಸ್ಕರ ಅಲ್ಲಿ ನಿಮ್ಗೆ ಸ್ವಲ್ಪ ವೈಟ್ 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 ಕಾಣಿಸ್ತಾ ಇದೆ ಎಲೆಗಳಲ್ಲಿ. ಒಂದ್ಸರ್ತಿ ಈ ಉದ್ದ ಗಿಡಗಳಲ್ಲಿ, ಉದ್ದ ಹೋಗಿರುವಂತಹ ಗಿಡಗಳಲ್ಲಿ ಹೂ ಬಿಟ್ಟಾದಮೇಲೆ ಅದನ್ನು ಕೆಳಗೇನೆ ಕಟ್ ಮಾಡಿ ಕಟ್ ಮಾಡಿ ಆದಮೇಲೆ ಅದನ್ನು ಸಹ ನೀವು ಮತ್ತೆ ನಾನಾಗಲೇ ಹೇಳ್ದಾಗೆ ಕೋಕೋ ಪೀಟಲ್ಲಿ ನಟ್ಟರೆ ಅದರಿಂದ ಕೂಡ ಮತ್ತೆ ಹೊಸರು ಹೊಸ ಚಿಗುರು ಬರುತ್ತೆ. ಹೀಗೆ ಸೇವಂತಿಗೆ ಗಿಡವನ್ನು ನಾವು ಪ್ರಾಪೋಗೇಷನ್ ತುಂಬ ಈಸಿಯಾಗಿ ಮಾಡ್ಬೋದು. ನೋಡಿ, ಫುಲ್ ಹೂವಾದಮೇಲೆ ಅಲ್ಲಿ ಕೆಳಗಡೆಗೆ ಕಟ್ ಮಾಡಿಬಿಡಬೇಕು. ಆವಾಗ ಬುಡದಿಂದ ಬಂದಿರೋ ಹೊಸ ಚಿಗುರು ಚೆನ್ನಾಗಿ ಹೊಸ ಗಿಡವಾಗುತ್ತೆ. ನೀವು ಕಟ್ ಮಾಡಿರುವಂತಹ ಗಿಡ ನಟ್ಟರೆ ಅದರಿಂದ ಸಹ ಮತ್ತೆ ಬುಡದಿಂದ ಗಿಡ ಬಂದು ಚಿಗುರು ಬರುತ್ತೆ. ನೋಡಿ, ನಾನು ಕಟ್ಟಿಂಗ್ಸ್ ನಟ್ಟಿದ್ದು, ಆ ಕಟ್ಟಿಂಗ್ಸ್ ಒಣಗೋಗಿದೆ, ಆದರೆ ಬೇರ್ ಬಂದು ಅದ್ರ ಬುಡದಿಂದ ಮತ್ತೆ ಹೊಸ ಗಿಡ ಬಂದು ಅದರಲ್ಲಿ ಕೂಡ ಮೊಗ್ಗಾಗಿದೆ. ಸೊ ನಾನು ಲೈವ್ ಆಗಿ ನಿಮಗೆ ಪ್ರೂಫ್ ಸಮೇತ ತೋರಿಸ್ತಾ ಇದ್ದೀನಿ ಹೇಗೆ ನಾವು ಈಸಿಯಾಗಿ ಸೇವಂತಿಗೆ ಗಿಡದಲ್ಲಿ ಪ್ರಾಪೋಗೇಷನ್ ಮಾಡ್ಕೊಳ್ಬಹುದು ಅಂತ. ನೀವು ಕಟ್ಟಿಂಗ್ಸನ್ನು ನಟ್ಟಿರೋದನ್ನು ಸಹ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ, ತುಂಬ ಜನ ನೋಡಿದ್ದೀರಾ. ನೋಡಿಲ್ಲ ಅಂದರೆ ಚಾನಲಲ್ಲೇ ವಿಸಿಟ್ ಇದೆ, ಸೇ ವಿಸಿಟ್ ಮಾಡಿ ನೋಡಿ ಸೇವಂತಿಗೆ ಗಿಡದ ಕಟ್ಟಿಂಗ್ಸ್ ಹೇಗೆ ನಟ್ಟಿದ್ದೀನಿ ಅನ್ನೋದನ್ನು. ಹಾಗೆಯೇ ಈಗ ಗೊಬ್ಬರದ ಮ್ಯಾಟ್ರಿಗೆ ಬರೋಣ. ಸೊ ನಮಗೆ ವರ್ಷ ಪೂರ್ತಿ ಸೇವಂತಿಗೆ ಗಿಡದಲ್ಲಿ ಹೂವಾಗಬೇಕು ಅಂತ ಅಂದರೆ ಯಾವ ರೀತಿಯ ಗೊಬ್ಬರವನ್ನು ಕೊಡಬೇಕು ಅಂತ ಹೇಳಿ, ಮೊದಲಿಗೆ ಈ ಬೇಸಿಗೆಯಲ್ಲಿ ಸಾಲಿಡ್ ಇರುವಂಥ ಗಟ್ಟಿ ಇರುವಂತಹ ಕಾಂಪೋಸ್ಟನ್ನು ಕೊಡೋದಕ್ಕೆ ಹೋಗಬೇಡಿ. ಸಾಧ್ಯವಾದಷ್ಟು ಲಿಕ್ವಿಡ್ ಫರ್ಟಿಲೈಸರ್ಗಳನ್ನೇ ಕೊಡಿ. ಸೇವಂತಿಗೆ ಗಿಡಕ್ಕೆ ಹದಿನೈದು ದಿನಕ್ಕೆ ಒಂದು ಸರ್ತಿನಾದರೂ ಫರ್ಟಿಲೈಸರ್ಗಳನ್ನು ಕೊಡ್ತಾ ಇರಬೇಕು. ಆವಾಗ ಅದು ಚೆನ್ನಾಗಿ ಚಿಗುರಿ ಹೊಸ ಹೂಗಳನ್ನು ಬಿಡ್ತಾ ಇರತ್ತೆ. ಜೊತೆಗೆ ನಾನು ಇಲ್ಲಿ ತನಕ ಏನು ಟಿಪ್ಸ್ ಹೇಳಿದ್ನಲ್ಲ ಅದಿಷ್ಟನ್ನು ಫಾಲೋ ಮಾಡಿದ್ರೆ ಸಾಕು. ಇದೊಂದು ರೋಟೀನ್. ನೀವು ಟೆರೆಸಲ್ಲಿ ಹೋದಾಗ ತಲೆಗೆ ಆಟೋಮೆಟಿಕ್ ಬಂದ್ಬಿಡುತ್ತೆ. ಜಸ್ಟ್ ಅದನ್ನು ಪಿಂಚ್ ಮಾಡಿ ಹಾಕಿಬಿಟ್ರೆ ಮುಗ್ದೋಗುತ್ತೆ. ಇಷ್ಟು ಮಾಡಿದ್ರೆ ವರ್ಷ ಎಲ್ಲ ಹೂಗಳನ್ನು ಪಡ್ಕೊಳ್ಬಹುದು. ಲಿಕ್ವಿಡ್ ಫರ್ಟಿಲೈಸರ್ಗಳು ತುಂಬ ಇದೆ. ಅದರಲ್ಲಿ ನಾನು ನಿಮಗೆ ರೆಕಮೆಂಡ್ ಮಾಡೋದು ಅಂತ ಅಂದರೆ ಬನಾನಾ ಪೀಲ್ ಲಿಕ್ವಿಡ್ ಫರ್ಟಿಲೈಸರ್. ಈ ವಿಡಿಯೋದ ಕೊನೆಯಲ್ಲಿ ಅದನ್ನು ಕೂಡ ಶೇರ್ ಮಾಡಿರ್ತೀನಿ, ನೋಡಿ ಆ ಲಿಕ್ವಿಡ್ ಫರ್ಟಿಲೈಸರ್ನ. ಅದರಲ್ಲಿ ತುಂಬ ಎನ್ ಪಿ ಕೆ ರಿಚ್ ಇರುವಂತಹ ಗುಣಗಳಿದೆ. ಹಾಗಾಗಿ ಬನಾನಾ ಪೀಲ್ ಫರ್ಟಿಲೈಸರ್ನ ನೀವು ಸೇವಂತಿಗೆ ಗಿಡಗಳಿಗೆ ಕೊಟ್ಟರೆ ವರ್ಷ ಪೂರ್ತಿ ನೀವು ಅದರಿಂದ ಹೂಗಳನ್ನು ಪಡಿತಾ ಇರ್ಬೋದು. ಜೊತೆಗೆ ಬೇರೆ ಲಿಕ್ವಿಡ್ ಫರ್ಟಿಲೈಸರ್ಗಳನ್ನು ಕೂಡ ಕೊಡಬಹುದು. ನೋಡಿ, ನನ್ನ ಚಾನಲಲ್ಲಿ ಎಂಡಲ್ಲಿ ಲಿಂಕ್ ಶೇರ್ ಮಾಡಿರ್ತೀನಿ. ಲಿಕ್ವಿಡ್ ಫರ್ಟಿಲೈಸರ್ ಅಂತಲೇ ಒಂದು ಟಾಪಿಕ್ ಇದೆ. ಅದರಲ್ಲಿ ನಿಮಗೆ ಯಾವ ಕಂಫರ್ಟ್ ಆಗುತ್ತೆ ಆ ಲಿಕ್ವಿಡ್ ಫರ್ಟಿಲೈಸರ್ಗಳನ್ನ ಇವುಗಳಿಗೆ ಕೊಡಿ. ಇದು ಫಿಫ್ಟೀನ್ ಡೇಸ್ ಒನ್ಸ್ ನೀವು ಕೊಡ್ತಾ ಇದ್ದರೆ ಅದರ ಗ್ರೋತನ್ನು ಬೂಸ್ಟ್ ಮಾಡುತ್ತೆ. ಇದು ನೋಡಿ, ನಾನು ಕಾಂಪೋಸ್ಟ್ ಟೀ ಅಂತ ರೀಸೆಂಟಾಗಿ ಒಂದು ವಿಡಿಯೋ ಮಾಡಿದ್ದೆ, ಅದನ್ನು ಸಹ ನಾನು ಈ ಗಿಡಗಳಿಗೆ ಕೊಡ್ತೀನಿ. ನಂದು ತುಂಬ open and clear thought friends. ಏನಂದರೆ ಏನೇನೋ ಮಿಕ್ಸ್ ಮಾಡಿ ಅದನ್ನು ಕೊಡಿ ಇದನ್ನು ಕೊಡಿ, ಅಷ್ಟು ಹೂ ಆಗುತ್ತೆ ಇಷ್ಟು ಹೂ ಆಗುತ್ತೆ ಅಂತ ನಾನು ಹೇಳೋದಿಲ್ಲ. ನಂದು ಇದು ಸಮ್ಮರಲ್ಲೇ ಶೂಟ್ ಮಾಡಿದಂತಹ ವಿಡಿಯೋ, ಎಕ್ಸಾಕ್ಟ್ಲಿ ನಿನ್ನೆನೇ ಶೂಟ್ ಮಾಡಿದಂತಹ ವಿಡಿಯೋ. ಇದರಲ್ಲಿ ಏನು ಆಗ್ತಾ ಇದೆ ಅದನ್ನೇ ತೋರಿಸಿದ್ದೀನಿ. ನಾನು ಯಾವ ಯಾವ ಲಿಕ್ವಿಡ್ ಫರ್ಟಿಲೈಸರ್ಗಳು ಎಫೆಕ್ಟಿವ್ ಆಗಿ ನನಗೆ ವರ್ಕ್ ಆಗಿದೆ ಅದನ್ನು ಮಾತ್ರ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನೋಡಿ, ನೀವು ಟ್ರೈ ಮಾಡಿ ನೋಡಿ, ಎಕ್ಸಾಕ್ಟಾಗಿ ನಿಮಗೆ ರಿಸಲ್ಟ್ ಬರುತ್ತೆ ಅಂತ ನನಗೆ ಗ್ಯಾರಂಟಿ ಇದೆ. ಒಂದು ಕ್ವಿಕ್ ರೀಕ್ಯಾಪ್ ಬಂದ್ಬಿಡ್ತೀನಿ. ಮೊದಲನೇದು, ಸೇವಂತಿಗೆ ಗಿಡಕ್ಕೆ ಒಂದು ಒಳ್ಳೆ ವೆಲ್ ಡ್ರೈನ್ ಸಾಯಿಲ್ ಇರಬೇಕು. ಒಣಗಿರುವ ಎಲೆಗಳನ್ನು ಅವಾಗವಾಗ ರಿಮೂವ್ ಮಾಡ್ತಾ ಇರಬೇಕು, ಇಲ್ಲ ಅಂತಂದರೆ ಫಂಗಲ್ ಇನ್ಫೆಕ್ಷನ್ ಆಗುತ್ತೆ. ಇನ್ ಕೇಸ್ ನೀವು ರಿಮೂವ್ ಮಾಡ್ತಾ ಇದ್ರೂ ಪೆಸ್ಟ್ ಅಟ್ಯಾಕ್ ಆಗಿದೆ, ಅಫಿಡ್ಸ್ಗಳು ಅಟ್ಯಾಕ್ ಆಗಿದೆ ಅಂತಂದರೆ ಗೋಮೂತ್ರ ಅಥವಾ ಬೂದಿಯನ್ನು ಸಿಂಪಡಣೆ ಮಾಡಬಹುದು ಅಥವಾ ಬೇವಿನ ಎಣ್ಣೆಯನ್ನು ಸಿಂಪಡಣೆ ಮಾಡಬಹುದು. ಕಟ್ಟಿಂಗ್ಸನ್ನು ಹೆಚ್ಚು ಹೂ ಬರಬೇಕು ಅಂತ ಅಂದರೆ ಕುಡಿಯನ್ನು ಪಿಂಚ್ ಮಾಡ್ತಾ ಇರಿ. ಪಿಂಚ್ ಮಾಡಿದ ಕಟ್ಟಿಂಗನ್ನು ಹಾಗೆ ಎಸಿಲಿಕ್ಕೆ ಹೋಗಬೇಡಿ, ಕೋಕೋಪೀಟಲ್ಲಿ ನಡಿ. ಇದರಿಂದ ಹೊಸ ಗಿಡವನ್ನು ಪ್ರಾಪಗೇಷನ್ ಮಾಡ್ಕೊಳ್ಬಹುದು. ಒಂದು ಸರ್ತಿ ಹೂ ಪೂರ್ತಿಯಾಗಿ ಹೂ ಬಿಟ್ಟಂತಹ ದೊಡ್ಡ ಗಿಡವನ್ನು ಹಾಗೆ ಗಿಡದಲ್ಲಿ ಬಿ ಪಾಟಲ್ಲಿ ಬಿಡಬೇಡಿ, ಅದನ್ನು ಕಟ್ ಮಾಡಿ ಅದನ್ನು ಕೂಡ ಕೋಕೋಪೀಟಲ್ಲಿ ನಡಿ, ಅದರಿಂದ ರೀಗ್ರೋತ್ ಮಾಡಬಹುದು. ಜೊತೆಗೆ ಈ ಹಳೆ ಗಿಡದಲ್ಲಿ ಏನು ಸಣ್ಣ ಸಣ್ಣ ಚಿಗುರು ಬಂದಿತ್ತು ಅದು ದೊಡ್ಡದಾಗಿ ಹೊಸ ಹೂಗಳನ್ನು ಬಿಡ್ತಾ ಹೋಗುತ್ತೆ. ಗಿಡಕ್ಕೆ ಸಫಿಷಿಯೆಂಟ್ ಅಮೌಂಟ್ ಆಫ್ ಸನ್ಲೈಟ್ ಸಿಗೋ ಹಾಗೆ ನೋಡ್ಕೊಳ್ಳಿ. ಮಿನಿಮಮ್ ಮೂರಿಂದ ನಾಲ್ಕು ಗಂಟೆ ಸಾಕು ಈ ಸಮ್ಮರಿಂದು ಬಿಸಿಲಾದರೆ, ಅಷ್ಟು ಸಿಗುವಷ್ಟು ನೋಡ್ಕೊಳ್ಳಿ. ಹೂ ಆದಾಗ ಕಟ್ ಮಾಡಿ. ಕಟ್ ಮಾಡಲಿಲ್ಲ ಗಿಡದಲ್ಲಿ ಹಾಗೆ ಬಿಟ್ಟಿದ್ರಿ ಅಂತ ಅಂದರೆ ಹೂ ಒಣಗಿದ ಮೇಲೆ ಒಂದೆರಡು ಎಲೆಯನ್ನು ಕೆಳಗಡೆ ಗಂಟು ತನಕ ಕಟ್ ಮಾಡಿ, ಅದರಿಂದ ಹೊಸ ಚಿಗುರು ಬಂದು ಗಿಡ ಬುಷಿಯಾಗಿ ಬೆಳ್ಕೊಳ್ಳುತ್ತೆ. ಫಿಫ್ಟೀನ್ ಡೇಸ್ ಒನ್ಸ್ ಒಂದೊಳ್ಳೆ ಲಿಕ್ವಿಡ್ ಫರ್ಟಿಲೈಸರ್ನ ಗಿಡಗಳಿಗೆ ಕೊಡಿ. ಸೊ ನಾನು ಯಾವ ಹೂ ಗಿಡಗಳಿಗೂ ಅಥವಾ ವೆಜಿಟೇಬಲ್ ಪ್ಲಾಂಟ್ಸಿಗೂ ಒಂದು ಪಾಯಿಂಟು ಕೂಡ ಕೆಮಿಕಲ್ ಫರ್ಟಿಲೈಸರ್ನ ಯೂಸ್ ಮಾಡಲ್ಲ. ಕೆಮಿಕಲ್ ಫರ್ಟಿಲೈಸರ್ ಹಾಕಿನೇ ನಾವು ಗಿಡಗಳನ್ನು ಬೆಳೆಸಬೇಕು ಅನ್ನೋದಿದ್ರೆ ಇಷ್ಟೆಲ್ಲ ಕಷ್ಟಪಟ್ಟು ಮನೇಲಿ ಯಾಕೆ ಬೆಳೆಸ್ಬೇಕು, ಆಚೆನೇ ತನ್ಬೋದಲ್ವಾ? ಅದು ನನ್ನ ಥಾಟು. ಸೀಸನಲ್ಲಿ ಬಿಡುವಷ್ಟು ಹೂಗಳು ಬಿಡದಿತ್ತಿ ಇದ್ರೂ ಸಹ ವರ್ಷ ಪೂರ್ತಿ ನಮಗೆ ಗಿಡದಲ್ಲಿ ಹೂ ಸಿಗ್ತಾ ಇರುತ್ತೆ. ಹಾಗಾಗಿ ಇಷ್ಟು ಕೇರ್ ಮಾಡಿ, ಜೊತೆಗೆ ಯಾವುದಾದ್ರೂ ಲಿಕ್ವಿಡ್ ಫರ್ಟಿಲೈಸರ್ಗಳನ್ನು ಕೊಡಿ. ಅದೇ ನೀವು ಮಳೆಗಾಲ ಬರ್ತಾ ಇದೆ ಅಥವಾ ಚಳಿಗಾಲದಲ್ಲಿ ಇದೆ ಅಂತಂದರೆ ಸಾಲಿಡ್ ಫರ್ಟಿಲೈಸರ್ಗಳನ್ನು ಕೊಡಬಹುದು.
ಆ್ಯಂಡ್ ಆರ್ಗ್ಯಾನಿಕ್ ಆಗಿ ಸಾಧ್ಯವಾದಷ್ಟು ತರಕಾರಿಗಳ ಗಿಡಗಳನ್ನು ಬೆಳೆಸಿ ಆರೋಗ್ಯವಾಗಿ ಇರೋಣ. ಒಬ್ಬ ಆರೋಗ್ಯ ಮನುಷ್ಯನಿಂದ ಒಂದು ಆರೋಗ್ಯ ಸಮಾಜ ರೆಡಿಯಾದಾಗೆ. ಯಾವಾಗ ನಾವು ತಿನ್ನೋ ಫುಡ್ಡು ಆರೋಗ್ಯವಾಗಿರುತ್ತೆ, ಆವಾಗ ನಮ್ಮ ಮನಸ್ಸು ಮತ್ತು ನಮ್ಮ ಆಲೋಚನೆಗಳು ಕೂಡ ಪಾಸಿಟಿವ್ ಆಗಿರುತ್ತೆ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Take care, bye, happy gardening.